ಕೈಲಾಸ ನಿಮಗೆ ಅತ್ಯಂತ ಪ್ರೀತಿಯ ಸ್ಥಳವಾಗಿದೆ ಅಂತ ಗೊತ್ತು. ನಿಮಗೆ ಅತ್ಯಂತ ಇಷ್ಟವಾದ ಬೇರೆ ಯಾವುದಾದ್ರೂ ದೇವಸ್ಥಾನ ಇದೆಯಾ?
ನಾನು ದೇವಸ್ಥಾನಕ್ಕೆ ಹೋಗೋ ವ್ಯಕ್ತಿ ಅಲ್ಲ. ನಾನು ಹೇಗಂದ್ರೆ, ನಾನು ಕಣ್ಮುಚ್ಚಿದ್ರೆ ಯಾವಾಗಲೂ ದೇವಸ್ಥಾನದಲ್ಲಿದ್ದ ಹಾಗೆ. ಆದರೆ ಕೆಲವೊಂದಿಷ್ಟು ಶಕ್ತಿಯುತ ದೇವಸ್ಥಾನಗಳಿವೆ. ತಮಿಳುನಾಡಿನ ಚಿದಂಬರಂ ದೇವಸ್ಥಾನ ಅದ್ಭುತವಾಗಿದೆ. ಆಮೇಲೆ ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನ ತುಂಬಾ ಸುಂದರವಾದ ದೇವಸ್ಥಾನ. ನಿಮ್ಮೂರಲ್ಲಿ ಕಟೀಲು, ನಲವತ್ತು ವರ್ಷದ ಹಿಂದೆ ನಾನಲ್ಲಿಗೆ ಹೋಗಿದ್ದೆ. ಎಷ್ಟು ಅದ್ಭುತ ದೇವಸ್ಥಾನ ಅದು. ಒಳಗೆ ಹೊಳೆ ಹರಿತಾ ಇತ್ತು.
ಈಗಲೂ ಹಾಗೇ ಇದೆ, ಏನೂ ಬದಲಾಗಿಲ್ಲ.
ನಾನು ಕದ್ರಿ ದೇವಸ್ಥಾನನ ತುಂಬಾ ಮಿಸ್ ಮಾಡ್ತಿದ್ದೀನಿ. ನಾನಲ್ಲಿ ತುಂಬಾ ಸಮಯ ಕಳೆದಿದ್ದೀನಿ, ಅಲ್ಲಿನ ಪರಶುರಾಮ ಆಶ್ರಮದಲ್ಲಿ.
ಮಂಗಳೂರಿನ ಜನರು ಇದನ್ನ ಕೇಳಿ ತುಂಬಾನೇ ಖುಷಿ ಪಡ್ತಾರೆ.
ಮಂಗಳೂರಿನಿಂದ ದಕ್ಷಿಣದಲ್ಲಿ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರೋ ಸೋಮೇಶ್ವರ ದೇವಸ್ಥಾನ. ಊರ್ ಹೆಸರೇನು?
ಉಳ್ಳಾಲ.
ಉಲ್ಲಾಳ, ಹೌದು, ಅಲ್ಲೇ ಇರೋದಲ್ವಾ? ಅದು ಸುಂದರವಾಗಿದೆ.